ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ತುಂಬ ಲೇಟ್ ಆಯಿತು, ತಡ ಆಯಿತು. ಅದಕ್ಕಿಂತ ನಂತರ ಮಾಡಿದ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ನನ್ನ ಮಕ್ಕಳು ಹಲಸಿನ ಎಲೆಗಳನ್ನು ಹೆಕ್ಕುತ್ತಾ ಇದ್ದಾರೆ, ಒಂದೊಂದನ್ನೇ ತೆಗಿತಿದ್ದಾರೆ. ಯಾಕಂತಂದರೆ ಮೂಡೆ ಕಟ್ಟೋದಕ್ಕೆ. ನಾನು ನಿನ್ನೆ ಕೇಳಿದ್ದೆ ಕೆಳಗಿನ ಮನೆ ಆಂಟಿ ಹತ್ರ, ಆದರೆ ನಿನ್ನೆ ತೆಗೆಯೋರು ಯಾರು ಇರಲಿಲ್ಲ. ಇವತ್ತು ತಂದು ಕೊಟ್ಟಿದ್ದಾರೆ. ಎಲ್ಲ ಎಲೆಗಳನ್ನು ತೆಗಿತಾ ಇದ್ದಾರೆ. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಆಗ್ತಾಯಿದೆ, ಕೃಷ್ಣನ ಪದ್ಯ ಇಟ್ಟಿದ್ದಾರೆ, ಸಾಂಗ್ ಹಾಕಿದ್ದಾರೆ, ಚಂದ ಪದ್ಯ ಆಗ್ತಾಯಿದೆ. ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ, ಅದು ಕಾಪಿರೈಟ್ ಆಗುತ್ತೆ. ಇಲ್ಲಿ ನನ್ನ ಮಗ ಮನೆ ಕ್ಲೀನ್ ಮಾಡ್ತಾ ಇದ್ದಾನೆ, ಒರೆಸ್ತಾ ಇದ್ದಾನೆ. ಹಬ್ಬದ ದಿವಸ ಎಲ್ಲರೂ ಸೇರಿ ಕೆಲಸ ಮಾಡಿದರೆ ಕೆಲಸ ಬೇಗ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನನ್ನ ಮಗಳು ಸ್ನಾನ ಮಾಡ್ಕೊಂಡು ಬಂದಳು. ಇವಾಗ ಅವಳಿಗೆ ದೀಪ ಹಚ್ಚಲಿಕ್ಕೆ ಹೇಳಿದ್ದೇನೆ. ನನ್ನ ಹಸ್ಬೆಂಡ್ ವೀಡಿಯೋ ತೆಗಿತಾ ಇದ್ದಾರೆ, ನಾನು ಅಲ್ಲಿ ಕಿಚನಲ್ಲಿ ಅಡುಗೆ ಮಾಡ್ತಾ ಇದ್ದೇನೆ. ಯಾವಾಗಲೂ ಒಂದೇ ಅಡುಗೆ ಇರುತ್ತೆ, ಅಂದರೆ ಒಂದೇ ಸಾಂಬಾರೆಲ್ಲ ಮಾಡ್ಬೋದು. ಆದರೆ ಹಬ್ಬದ ದಿವಸ ಒಂದು ಎರಡು ಮೂರು ಬಗೆ ಮಾಡಲಿಕ್ಕಿರುತ್ತಲ್ಲ. ಇದು ಅತ್ತೆ ಮನೆಯಲ್ಲಿ ಮಾಡಿದಂಥ ವೀಡಿಯೋ. ನನ್ನ ಹಸ್ಬೆಂಡ್ ಕೊಟ್ಟಿಗೆ ಕಟ್ತಾ ಇದ್ದಾರೆ, ನಾನು ಕೂಡ ಹೆಲ್ಪ್ ಮಾಡ್ತಾ ಇದ್ದೇನೆ. ನನ್ನ ಮಗಳು ಕೊಟ್ಟಿಗೆಯನ್ನು ಕಟ್ಟಲಿಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಕಟ್ತಾ ಇದ್ದಾಳೆ, ಟ್ರೈ ಮಾಡ್ತಾ ಇದ್ದಾಳೆ. ಹಾಗಾಗಿ ನಾನು ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದೇನೆ. ಬ್ಯಾಕ್ಗ್ರೌಂಡಲ್ಲಿ TV voice ಕೇಳ್ತಾ ಇರ್ಬೋದು, ವಾಲ್ಯೂಮ್ ಸ್ವಲ್ಪ ಜಾಸ್ತಿನೇ ಇದೆ, ಮೂವಿ ಆಗ್ತಿದೆ, ಎಲ್ಲರೂ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದಾರೆ. ನಾನು ಮತ್ತು ನನ್ನ ಹಸ್ಬೆಂಡ್ ಮೂಡೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದೇವೆ. ನಮಗೆ ಮೂಡೆ ಮಾಡಿ ಮತ್ತೆ ಮನೆಗೆ ಹೋಗಲಿಕ್ಕಿದೆ, ಹಾಗಾಗಿ ಬೇಗ ಬೇಗ ಮಾಡ್ತಾ ಇದ್ದಾರೆ. ಮೂಡೆ ಮಾಡೋದಕ್ಕೆ ಎಲೆ ಸಿಗಲಿಲ್ಲ, ಹಾಗಾಗಿ ತುಂಬ ಲೇಟ್ ಆಯಿತು. ಮೂಡೆ ಮಾಡೋದಕ್ಕೆ ಎಲೆ ಎಲ್ಲ ಕರೆಕ್ಟಾಗಿ ಸಿಗಬೇಕು, ಸ್ವಲ್ಪ ಎಳೆದು ಸಿಗಬೇಕು, ಜಾಸ್ತಿ ಎಳೆದು ಸಿಗಬಾರ್ದು, ಹರಿತದೆ. ಸ್ವಲ್ಪ ಬೆಳ್ತಿರೋದು ಸಿಗಬಾರ್ದು, ಗಟ್ಟಿ ಇರುತ್ತೆ, ಅದು ಒಡಿತದೆ. ಹಲಸಿನ ಹಣ್ಣಿನ ಮರ ಈ ಸಲ ಹಲಸಿನ ಹಣ್ಣು ಕಡಿಮೆ ಆಗಿರೋದು, ಹಾಗೆ ಎಲೆಗೆ ಕೂಡ ರೋಗ ಬಂದಿತ್ತು. ನಾವು ತುಂಬ ಹಲಸಿನ ಮರದ ಕಡೆಗೆ ಹೋದ್ವಿ ತೆಗೀಲಿಕ್ಕೆ ಅಂತೇಳಿ. ಎಲ್ಲ ಚಿಕ್ಕ ಚಿಕ್ಕ ಎಲೆ ಮತ್ತು ಕೆಲವೆಲ್ಲ ರೋಗ ಬಂದಿರುವ ಮರಗಳಿದ್ವು.
ಎಲ್ಲ ಮಗ ಇಂದು ಪೂರ ಅಂದೆ ಅಲ್ಲ ಒಂಚೂರು.
ನಾನು ಕಿಚನಲ್ಲಿ ಬ್ಯುಸಿ ಇದ್ದೆ. ಹೊರಗಡೆ ಇವರದೆಲ್ಲ ಕೆಲಸ ಆಗ್ತಾ ಉಂಟು, ಕ್ಲೀನಿಂಗ್ ನಡೀತಾ ಇದೆ. ಮಳೆಗಾಲದಲ್ಲಿ ವಿಂಡೋಸ್ಗೆಲ್ಲ ತುಂಬ ಬೂಸ್ಟ್ ಎಲ್ಲ ಬಂದಿರುತ್ತೆ, ಗ್ಲಾಸ್ ಎಲ್ಲ ಗಲೀಜಾಗಿತ್ತು, ಕ್ಲೀನ್ ಮಾಡ್ತಾ ಇದ್ದಾರೆ. ಅದಕ್ಕೆ ವೀಡಿಯೋ ಮಾಡ್ತೇನೆ ಅಂತ ಬಂದೆ. ಬರಬೇಕಿದ್ರೆ ನನ್ನ ಹಸ್ಬೆಂಡ್ ಏನು ಹೇಳ್ತಾರೆ ನೋಡಿ.
ಲೈಟ್ ಪಾಡ್ದು ತೆಲಿಕೆ ಗೊತ್ತಾಗ್ತದೆ. ಒಂದು ದಾದನ ಪ್ಲ್ಯಾನ್ ಪಾಡ್ದು ವೈದ್ಯ.
ಅವರು ಹೇಳೋದು ಲೈಟ್ ಹಾಕಿ ನಾನು ನಗುವಾಗಲೇ ಗೊತ್ತಾಯ್ತಂತೆ, ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಾಳ ಅಂತೇಳಿ ಅದನ್ನು ಹೇಳ್ತಾಯಿದ್ರು ನಮ್ಮ ಭಾಷೆಯಲ್ಲಿ.
ನಾನು ಮತ್ತು ಹನ್ಸಿಕ ಇವಾಗ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. PVS ಹತ್ರ ಬೆಸೆಂಟ್ ಕಾಲೇಜ್ ಇದೆಯಲ್ಲ, ಅದರ ಹತ್ತಿರ ಇಸ್ಕಾನ್ ಟೆಂಪಲ್ ಇದೆ. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ಟೂ ವೀಲರಲ್ಲಿ ಬರಲಿಲ್ಲ, ಕಾರಲ್ಲಿ ಬರಲಿಲ್ಲ, ಬಸ್ಸಲ್ಲಿ ಬಂದಿದ್ದೇವೆ ಇಬ್ಬರು ಕೂಡ. ಅದು ಕೂಡ ಗೌರ್ಮೆಂಟ್ ಬಸ್ಸಲ್ಲಿ ಬಂದಿದ್ದೇವೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು ಗೌರ್ಮೆಂಟ್ ಬಸ್ ಇದು. ಒಳಗಡೆ ಎಂಟ್ರಿ ಆಗಬೇಕಿದ್ರೆ ಈ ಥರ ಕಾರ್ಡ್ ಕೊಡ್ತಾರೆ. ಇಂಗ್ಲೀಷಲ್ಲೂ ಇರುತ್ತೆ, ಕನ್ನಡದಲ್ಲಿರುತ್ತೆ. ಇಂಗ್ಲೀಷನ್ನು ನನ್ನ ಮಗಳು ಅವಳು ಇಟ್ಕೊಂಡ್ಳು, ಮತ್ತು ಕನ್ನಡನ ನಂಗೆ ಕೊಟ್ಟಳು. ಸೀದಾ ಕೂಡ ಹೋಗ್ಬೋದು, ಮತ್ತು ಇಲ್ಲಿಂದ ಕೂಡ ಹೋಗ್ಬೋದು. ಇಲ್ಲಿ 1ರಿಂದ 108 ನಂಬರ್ ಹಾಕಿರ್ತಾರೆ. ನಾವು ಸ್ತೋತ್ರನ ಹೇಳ್ತಾ ಹೇಳ್ತಾ ಮುಂದೆ ಹೋಗ್ತಾ ಇರಬೇಕು. ಹಾಗೆ ನಾವು 108 ಬಾರಿ ಸ್ತೋತ್ರವನ್ನು ಜಪಿಸಿದಾಗೆ ಆಗುತ್ತೆ. ನಮಗೆ ಗೊತ್ತಿಲ್ಲದಿದ್ರಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾ ಇರ್ತಾರೆ.
ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ.
ಇದು ಎಂಟ್ರೆನ್ಸ್ ಇದು. ಹೀಗೆ ಡೈರೆಕ್ಟ್ ಕೂಡ ಹೋಗ್ಬೋದು. ನಾವೀಗ ಹೋಗ್ತಾ ಇದ್ದೇವೆ ಮೇಲ್ಗಡೆ. ನಾವು ಬರಬೇಕಿದ್ರೆ ಮೇಲೆ ಹಣೆಗೆ ನಾಮ ಹಾಕ್ತಾರೆ ಈ ಥರ. ನನಗೂ ಹಾಕಿದರು, ಅವರಿಗೂ ಹಾಕಿದರು. ನಾವು ಹೊರಟೆವು ಈಗ. ಬರಬೇಕಿದ್ರೆ ನಮಗೆ ಕೆಳಗಡೆ ಫ್ಲೋರಲ್ಲಿ ತುಂಬ ಬುಕ್ಸ್ ಎಲ್ಲ ಸೇಲಿಗೆ ಇಟ್ಟಿದ್ದರು. ಹಾಗೆ ನಮಗೆ ಎರಡು ದಾರ ಕಟ್ಟಿದ್ರು, ನನಗೆ ಮತ್ತು ನನ್ನ ಮಗಳಿಗೆ, ಹನ್ಸಿಕನಿಗೆ. ಅದು ಮಧುರೆಯಿಂದ ತಂದದ್ದಂತ ಅಂದರು. ಮತ್ತು ಬೇಕಿದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಅವರಿಗೆ ಕೊಡ್ಬೋದು. ಅಲ್ಲಿ ಇಟ್ಟಿರ್ತಾರೆ ನಂಬರ್. ನಮ್ಮದು ವಾಟ್ಸಪ್ ಗ್ರೂಪಿಗೆ ಅವರು ಆ್ಯಡ್ ಮಾಡ್ತಾರೆ ನಂಬರನ್ನು. ಹಾಗೆ ಮತ್ತೆ ಕೆಳಗೆ ಬರಬೇಕಿದ್ರೆ ಅಲ್ಲಿ ಪ್ರಸಾದ ಸಿಗ್ತಾಯಿತ್ತು. ಪಲಾವ್ ಮತ್ತು ಉಪ್ಪಿಟ್ಟಿತ್ತು, ಅದರ ಜೊತೆ ಒಂದು ಸ್ವೀಟ್ ಕೊಟ್ಟಿದ್ದರು. ಚೆನ್ನಾಗಿತ್ತು. ನಾವು ಸ್ವಲ್ಪ ಸ್ವಲ್ಪ ತಿಂದೆವು. ಅಲ್ಲಿಂದ ಕೆಳಗೆ ಇಳಿಬೇಕಿದ್ರೆ ತುಂಬ ಜೋರು ಮಳೆ ಬರ್ತಾಯಿತ್ತು. ಇವಾಗ ಮಳೆ ನಿಂತಿದೆ. ನಾನು ಈ ವಿಡಿಯೋನ ಮಾಡಿದ್ದು ಯಾಕೆ ಅಂತಂದರೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ನನಗೆ ತುಂಬ ಇಷ್ಟ ಆಯಿತು. ತುಂಬ ಸೇಫ್ ಆಗಿದೆ, ಮಕ್ಕಳನ್ನು ಕೈ ಬಿಡ್ಬೋದು ಇಲ್ಲಿ. ಆ ಕಡೆ ಕೂಡ ಗ್ರಿಲ್, ಈ ಕಡೆ ಕೂಡ ಗ್ರಿಲ್ ಹಾಕಿದ್ರು. ತುಂಬ ಸೇಫ್ ಅನ್ನಿಸ್ತು ನನಗೆ. ಈ ಥರ ಎಲ್ಲ ಕಡೆ ಫುಟ್ಪಾತ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಇದು ಬೆಸೆಂಟ್ ಕಾಲೇಜಿಂದ PVS ತನಕ ಇದೇ ರೀತಿ ಇದೆ. ಇದೇ ರೀತಿ ಫುಟ್ಪಾತನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ. ಅಂದರೆ ಆ್ಯಕ್ಚುಲಿ ಇರಲೇಬೇಕು ಈ ಥರ. ಮಕ್ಕಳಿಗೆಲ್ಲ ಹೋಗಲಿಕ್ಕೆ ತುಂಬಾ ಸುಲಭ ಆಗುತ್ತೆ, ಎಲ್ರಿಗೂ ಹೋಗಲಿಕ್ಕೆ ತುಂಬ ಸುಲಭ ಆಗುತ್ತೆ. ಇಲ್ಲಾಂದರೆ ರೋಡಲ್ಲೇ ಹೋಗಬೇಕಾಗತ್ತೆ. ಈಗಂತೂ ರೋಡೆಲ್ಲ ರಿಪೇರ್ ಆಗ್ತಾ ಇದೆ, ಅಂದರೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಈ ಥರ ಎಲ್ಲ ಮಾಡಿದರೆ, ಫುಟ್ಪಾತನ್ನು ಈ ಥರ ಮಾಡಿದರೆ ಜನರಿಗೆ ತುಂಬ ಅನುಕೂಲ ಅಂತ ಹೇಳ್ಬೋದು. ಅದು ಕೂಡ ಶಾಲೆಗೆ ಹೋಗೋ ಮಕ್ಕಳಿಗೆ ತುಂಬ ಅನುಕೂಲ ಅಂತ ಹೇಳ್ಬೋದು. ಸ್ಕೂಲ್ ಪಕ್ಕದಲ್ಲಿ ಈ ಥರ ಎಲ್ಲ ಮಾಡಿದರೆ, ಫುಟ್ಪಾತೆಲ್ಲ ಮಾಡಿದರೆ ತುಂಬ ನಮಗೆ ಪೇರೆಂಟ್ಸ್ ಆಗಿ ನಮಗೆ ತುಂಬಾ ಯೋಚನೆ ಕಡಿಮೆ ಆಗುತ್ತೆ. ಇಲ್ಲಾಂತಂದರೆ ಮಕ್ಕಳು ರೋಡಲ್ಲಿ ನಡ್ಕೊಂಡು ಹೋಗಬೇಕಾಗತ್ತೆ. ಬಸ್ ಸ್ಟಾಪ್ ಹತ್ತಿರ ಆಗ್ತಾ ಬಂತು. ನಾವು ಇಲ್ಲಿಂದ ಯಾವ ಬಸ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಬರಬೇಕಿದ್ರೆ ನಮಗೆ ಗೌರ್ಮೆಂಟ್ ಬಸ್ ಸಿಕ್ಕಿತ್ತು, ಹಾಗಾಗಿ ಅದರಲ್ಲಿ ಬಂದ್ವಿ. ಬಟ್ ಗೌರ್ಮೆಂಟ್ ಬಸ್ಸಲ್ಲಿ ಹತ್ತೋ ಮುಂಚೆ ಏನು ಗೊತ್ತಾ, ನಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು. ಪುಣ್ಯಕ್ಕೆ ನಾನು ಬ್ಯಾಗ್ ತೊಗೊಬಂದಿದ್ದೆ, ನನ್ನ ಹತ್ರ ಆಧಾರ್ ಕಾರ್ಡ್ ಇತ್ತು, ಹಾಗಾಗಿ ಇಬ್ರದ್ದು ಆಧಾರ್ ಕಾರ್ಡ್ ತೋರಿಸಿದೆ. ಮಾತ್ರ ದುಡ್ಡು ಕೊಡದಿದ್ದರೆ ಅದೇನೋ ಕಂಫರ್ಟೇಬಲ್ ಅನಿಸೋದಿಲ್ಲ. ಯಾಕಂತಂದರೆ ಕಂಡಕ್ಟ್ರು ಒಂಥರ ಮಾತಾಡ್ತಾರೆ, ನನಗೆ ಏನೋ ಸರಿ ಅನ್ನಿಸ್ಲಿಲ್ಲ. ಯಾಕಂತಂದರೆ ಏನೋ ಒಂಥರ ರಫ್ ಆಗಿ ಮಾತಾಡ್ತಾರೆ. ಇವಾಗ ಬಸ್ ಸ್ಟ್ಯಾಂಡ್ ಬಂದಿದೆ, ಸೆಲ್ಫಿ ತೆಗೆಯೋ ಟೈಮ್. ಹಾಗಾದರೆ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.